ದೇವರಿಗೆ ಸ್ತೋತ್ರ. ನಮ್ಮ ಜೀವಿತದಲ್ಲಿ ಎರಡು ವಿಷಯನ ಯಾವತ್ತೂ ಮರೆತು ಹೋಗಬಾರದು. ಅದು ಬಹಳ ಪ್ರಾಮುಖ್ಯತೆವಾಗಿ ನಮ್ಮ ಜೀವಿತದಲ್ಲಿ ಅಳವಡಿಸ್ಕೋಬೇಕು. ಆಗ ನಮ್ಮ ಜೀವನ ಚೆನ್ನಾಗಿರುತ್ತದೆ. ಮೊದಲನೇದಾಗಿ, ದೇವರು ನಮ್ಮ ಪಾಪಗಳನ್ನು ಕ್ಷಮಿಸ್ತಾರೆ. ಕ್ಷಮಿಸಿದ್ರೂ ಕೂಡ ನಾವು ಮತ್ತೆ ಮತ್ತೆ ಆ ಪಾಪದ ಲೋಕಕ್ಕೆ ನಮ್ಮ ಯೋಚನೆಗಳನ್ನು ಬಿಡದಂಗೆ ಕಾಪಾಡ್ಕೋಬೇಕು. ಉದಾಹರಣೆಗೆ ಹೇಳ್ಬೇಕಂದ್ರೆ, 1 ಯೋವಾನ್ 1:9 ನಮ್ಮ ಪಾಪವನ್ನು ಒಪ್ಪಿಕೊಂಡು ಅರಿಕೆ ಮಾಡಿದ್ದಾರೆ. ನಾನು ಪಾಪಿ ಅಂತ ಹೇಳಿ ಅರಿಕೆ ಮಾಡಿ ಒಪ್ಪಿಸಿ ಬಿಟ್ಟುಬಿಟ್ರೆ ದೇವರು ಆತನು ನಂಬಿಕಸ್ಥನು. ಯೇಸು ಸ್ವಾಮಿ ಬಂದು ನಂಬಿಕಸ್ಥರು, ನಮಗೋಸ್ಕರ ಪ್ರಾಣ ಕೊಟ್ಟು ರಕ್ತದಿಂದ ತೊಳೆಯಲ್ಪಟ್ಟು ಅವರು ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಅದರಿಂದ ಆತನು ನಂಬಿಕಸ್ಥನು ನೀತಿವಂತನು ಆಗಿರೋದ್ರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು. ನಾವು ಅವ್ರನ್ನ ನಂಬಿಕೆಯಿಂದ ನಮ್ಮ ಪಾಪಗಳನ್ನು ತೊಳಿ ಅಂತ ಕೇಳಿದಾಗ ಅವರು ತೊಳಿತಾರೆ. ಸ್ವಲ್ಪ ಜನ ಹೇಳ್ತಾರೆ ಅದು ಹೆಂಗೆ ತೊಳಿತಾರೆ ಅಂತ. ಯಾಕಂದರೆ ಅವರು ದೇವರು, ಸೃಷ್ಟಿಕರ್ತನು, ಅವರಿಗೆ ಮಾತ್ರನೇ ಆ ಶಕ್ತಿ ಇದೆ. ಅವರು ನಮಗೋಸ್ಕರ ಪ್ರಾಣ ಕೊಟ್ಟು ಸಿಲುಬೆಯಲ್ಲಿ ಪ್ರಾಣತ್ಯಾಗ ಮಾಡಿ ನಮ್ಮ ಪಾಪಕ್ಕಾಗಿ ಪರಿಹಾರವನ್ನು ಚಲಿಸಿದ್ದಾರೆ. ಸೈತಾನನನ್ನು ಸಿಲುಬೆಯಲ್ಲಿ ಜಯಿಸಿದ್ದಾರೆ. ಅವರಿಗೆ ಮಾತ್ರನೇ ನಮ್ಮ ಪಾಪಗಳನ್ನು ಕ್ಷಮಿಸುವ ಅಧಿಕಾರವಿದೆ. ಪಾಪ ಆದ ಕ್ಷಮಿಸಿಬಿಟ್ಟ ಮೇಲೆ ಪಾಪ ಮಾಡದೆ ಬಾಳೋದಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದಾಗ ದೇವರು ನಮಗೆ ಸಹಾಯ ಮಾಡ್ತಾರೆ. ಗೊತ್ತಿದ್ದು ಪಾಪ ಮಾಡದೇ ಇದ್ದಾಗ ಒಬ್ಬೊಬ್ಬರು ಪಾಪಗಳನ್ನು ಕ್ಷಮಾಪಣೆ ಕೇಳದ ಹಾಗೆ ಹಂಗೆ ಇರ್ತಾರೆ. ಒಬ್ಬರು ಪಾಪಗಳಿಂದ ದೇವರು ಬಿಡುಗಡೆ ಮಾಡಿದ್ರು ಕೂಡ ಅವರ ಬಿಡುಗಡೆ ಮಾಡಿಲ್ಲ ಅಂತ ಒಂದು ಭಾವನೆಯಲ್ಲಿ ಇರ್ತಾರೆ. ದಾವೀದನು ಎಷ್ಟು ದೊಡ್ಡ ತಪ್ಪು ಮಾಡಿದ್ರು ಕೂಡ ಅವರ ತಂದೆ ಹತ್ರ ಬಂದು ಕ್ಷಮಾಪಣೆ ಕೇಳಿದ ತಕ್ಷಣ ಬಿಡುಗಡೆ ಮಾಡಿ ಅವನ ಮತ್ತೆ ಅಭಿಷೇಕ ಮಾಡಿ ಅವ್ರ ರಾಜಭಾರವನ್ನು ಕೊಟ್ಟು ಸಾಯವರೆಗೂ ರಾಜನಾಗಿದ್ದೇ ಮರಣ ಹೊಂದಿದ್ರು. ದೇವರು ಕ್ಷಮಿಸುವ ದೇವರಾಗಿದ್ದಾರೆ. ಬಟ್ ನಾವು ಪಾಪದಲ್ಲೇ ಕೊಳ್ತಿರಬಾರ್ದು, ಎದ್ದೇಳ್ಬಿಡಬೇಕು. ಮೊದಲನೇದಾಗಿ ನಮ್ಮ ಜೀವಿತದಲ್ಲಿ ಪಾಪ ಅರಿಕೆ ಮಾಡಿ ಅದರಿಂದ ಬಿಡುಗಡೆ ಆಗಿ ದೇವರ ಸಮಾಧಾನ, ಸಂತೋಷ, ನೆಮ್ಮದಿ, ಶಾಂತಿಯಲ್ಲಿ ಪ್ರಾರ್ಥನೆ, ವಾಕ್ಯ, ದೇವರ ಮಕ್ಕಳ ಒಂದು ಹೊಂದಾಣಿಕೆಯಲ್ಲಿ ಜೀವನ ಮಾಡೋದಕ್ಕೆ ನಮ್ಮನ್ನು ನಾವು ಒಪ್ಪಿಸಿಕೊಡಬೇಕು. ಅದರಲ್ಲೇ ಮುಳುಗಿರೋದಲ್ಲ ಪಾಪದಲ್ಲಿ. ಎರಡನೇದಾಗಿ ಮುಖ್ಯವಾದದ್ದು, ದೇವರು ಮಾಡಿರುವ ಉಪಕಾರವನ್ನು ಮರಿದೇ ಇರುವಂಥದ್ದು. ಇದು ನಮ್ಮ ಜೀವಿತದಲ್ಲಿ ಪ್ರಾಮುಖ್ಯವಾದದ್ದು. ಪಾಪಗಳು ಕ್ಷಮಿಸಲ್ಪಟ್ಟು ದೇವರ ಐಕ್ಯತೆಯಲ್ಲಿ ಇರೋದು. ಆದರೆ ದೇವರು ಕ್ಷಮಾಪಣೆ ಕೊಟ್ಟಿದ್ದ ತಕ್ಷಣ ನಾವು ಮತ್ತೆ ಅದನ್ನು ನೆನೆಸಬಾರದು.
ನಾವು ಎಷ್ಟೇ ದೊಡ್ಡ ತಪ್ಪು ಮಾಡಿದ್ರೂ ಕೂಡ ಅದನ್ನು ಅವರು ಕ್ಷಮಿಸಿಬಿಟ್ಟಿದ ಮೇಲೆ ಮತ್ತೆ ಅದಕ್ಕೆ ನಾವು ಹಿಂತಿರುಗಿ ನಮ್ಮ ಮನಸ್ಸನ್ನು ಅದು ಯೋಚನೆಗೆ ಹೋಗಲೇಬಾರ್ದು. ಯೇಸು ಸ್ವಾಮಿ ಕ್ಷಮಿಸಿದ್ದಾರೆ ಅಷ್ಟೇ ಅಂತೇಳಿ ನೂತನ ಸೃಷ್ಟಿ, ನೂತನ ಸ್ವಭಾವ, ನೂತನ ಜೀವನಕ್ಕೆ ನಾವು ಅಳವಡಿಸ್ಕೊಳ್ಬೇಕು. ಒಬ್ಬ ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಬ್ಬ ಸ್ಕೂಲಿಗೆ ಒಂದು ಹುಡುಗ ಬರ್ತಾ ಇರ್ತಾನೆ. ಟೀಚರ್ ಏನು ನಿನಗೆ ಸ್ಮೆಲ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು, ಜಾಸ್ತಿ ಬರ್ತಿದ್ದಲ್ಲ, ಬೇರೆಯವ್ರ ಹತ್ರ ಬರ್ತಿಲ್ಲ ಅಂತ ಚೆಕ್ ಮಾಡಿದ್ರೆ ಸಾಕ್ಸಲ್ಲಿ ಸ್ಮೆಲ್ಲು. ಮತ್ತು ಅದನ್ನೆಲ್ಲ ತೆಗೆದು ಬಿಸಾಡಿ ಸ್ಕೂಲಿಂದನೇ ಒಂದು ಹೊಸ ಅವ್ರ ಹತ್ರ ಇದ್ದ ಒಂದು ಸಾಕ್ಸನ್ನು ಹಾಕಿ ಕಳಿಸ್ತಾರೆ, ಸ್ಮೆಲ್ ಬರದೇ ಇರಲಿ ಅಂಥೇಳಿ. ಮತ್ತು ಪಾಠದ ವಿಷಯದಲ್ಲಿ ಅವನ್ನ ಏನೋ ಒಂದು ವಿಷಯಕ್ಕೆ ಕರೆದ್ರೆ ಮತ್ತೆ ಅದೇ ಸ್ಮೆಲ್ ಬರ್ತಾಯಿದೆ. ಮತ್ತೆ ಏನಕ್ಕೆ ಹೊಸ ಸಾಕ್ಸ್ ತಾನೇ ಹಾಕಿದ್ವಿ, ಎಲ್ಲಿಂದ ಬರುತ್ತಂದರೆ ಆ ಸಾಕ್ಸ್ನ ತೆಗೆದು ಪಾಕೆಟಲ್ಲಿ ಇಟ್ಕೊಂಡಿದ್ದಾನೆ. ಆ ಸ್ಮೆಲ್ ಹೋಗಿಲ್ಲ, ಇನ್ನೂ ಜಾಸ್ತಿ ಆಗ್ತಾಯಿದೆ. ಕಾಲಿಂದ ಪಾಕೆಟಲ್ಲಿ ಹಾಕಿದ ತಕ್ಷಣ ಇನ್ನೂ ಸ್ವಲ್ಪ ಮೇಲೆ ಬಂದು ಇನ್ನೂ ಸ್ಮೆಲ್ ಹೊಡಿತಾ ಇದೆ. ಮತ್ತೆ ಅದನ್ನು ಚೆಕ್ ಮಾಡಿ ತೆಗೆದು, ಆ ರೀತಿ ನಾವು ಒಂದು ಸಲ ದೇವರು ಕ್ಷಮಿಸಿ ಪಾಪಗಳನ್ನ ಕ್ಷಮಿಸಿ ಬಿಟ್ಟ ಮೇಲೆ ನಾವು ಮತ್ತೆ ಅದನ್ನು ತೆಗೆದು ಪಾಕೆಟ್ನಲ್ಲಿ ಇಟ್ಕೊಳ್ಳೋದು, ಅದು ಪಾಕೆಟ್ ಅಂದರೆ ಮನಸ್ಸಿನಲ್ಲಿ ಇಟ್ಕೊಳ್ಳೋದು, ನೆನೆಸೋದು ಮಾಡಬಾರ್ದು. ಅದನ್ನು ಪೂರ್ತಿ ಆಗೋದ್ರಿಂದ ಬಿಡುಗಡೆ ಹೊಂದು ಬಿಡಬೇಕು. ಅದು ನೆನಪಿಗೆ ಬಂದರೂ ಕೂಡ ನಾವೇನು ಅದನ್ನು ಮಾಡೋಕ್ಕಾಗಲ್ಲ, ಅದನ್ನು ಸರಿ ಮಾಡೋಕ್ಕಾಗಲ್ಲ, ಆಗಿದ್ದ ಆಗಿದ್ದೆ. ಆ ದೇವರು ಕ್ಷಮಿಸಿದ್ದಾರೆ, ಮಾಡಿರೋ ಪಾಪವನ್ನು ಮತ್ತೆ ನಾವು ಈಗ ಏನು ಮಾಡೋಕ್ಕಾಗದೇ ಇರೋದ್ರಿಂದ ದೇವರೇ ತೊಳೆದ ಮೇಲೆ ಆ ವಿಶ್ವಾಸ ಯಾತ್ರೆಯಿಂದ ನಾವು ಮುಂದಕ್ಕೆ ಹೋಗಬೇಕು. ಹಳೆ ನೆನಪುಗಳನ್ನ ನಾವೇ ತಂದುಕೊಂಡು ಅದನ್ನೇ ನೆನೆಸ್ತಾ ಇರಬಾರ್ದು, ಪಾಪಗಳನ್ನು. ಆದರೆ ಎರಡನೇದಾಗಿ ಯೇಸು ಸ್ವಾಮಿ ಮಾಡಿರೋ ಉಪಕಾರ, ನಾವು ಯಾವ ಸ್ಥಿತಿಯಲ್ಲಿ ದೇವ್ರು ನಂಬ್ಕೊಂಡಿವಿ, ಇವಾಗ ಯಾವ ಸ್ಥಿತಿಯಲ್ಲಿ ಇದ್ದೀವಿ, ನಂಬ್ಕೋಬೇಕಾದ್ರೆ ಯಾವ ಸ್ಥಿತಿಯಲ್ಲಿ ಇದ್ದೀವಿ, ಅದನ್ನು ಸಾಯೋವರೆಗೂ ಮರಿಬಾರ್ದು. ಪಾಪವನ್ನು ಜ್ಞಾಪಕ ಮಾಡ್ತಾ ಇರಬಾರ್ದು, ಅದನ್ನು ಮರ್ತು ಬಿಡಬೇಕು. ಆದರೆ ದೇವರು ಮಾಡಿರೋ ಉಪಕಾರವನ್ನು ನೆನೆಸಬೇಕು. ಈ ರೀತಿ ನಮ್ಮ ಜೀವನವನ್ನು ಸಾಗಿಸಿದ್ರೆ ನಮ್ಮ ಜೀವನ ಒಂದು ಸಂತೋಷಕರವಾಗಿ, ಮಹಿಮೆಕರವಾಗಿರುತ್ತೆ. ಭಾಳ ಜನಗಳು ದೇವರು ಕ್ಷಮಿಸಿರೋ ಪಾಪವನ್ನು ನೆನೆಸ್ತಾರೆ. ಆದರೆ ದೇವರು ಪ್ರಾರಂಭದಲ್ಲಿ ನಾವೆಲ್ಲರೂ ಯಾವ ರೀತಿಯಲ್ಲಿ ಇದ್ದು ಈ ಸ್ಥಿತಿಗೆ ಬರೋದಕ್ಕೆ ಕಾರಣನೇ ದೇವರು, ಅವರ ಕೃಪೆ. ಅದನ್ನು ನಾವು ಯಾವತ್ತೂ ಮರಿದಾಗೆ ನೆನೆಸ್ತಾ ಇರಬೇಕು. ಅವರಿಗೋಸ್ಕರ ತನ್ನನ್ನು ತಾನು ತ್ಯಾಗ ಮಾಡಿ ದೇವರ ಚಿತ್ತವನ್ನು ಮಾಡದಿರಲಿ, ಅವರಿಗೆ ಮೆಚ್ಚುಗೆಯಾಗಿ ನಡೆಯೋದ್ರಲ್ಲಿ ತನ್ನನ್ನು ತಾನೇ ಒಪ್ಪಿಸಿಕೊಟ್ಟು ಪ್ರಾರಂಭದಲ್ಲಿ ಯಾವ ಸ್ಥಿತಿಯಲ್ಲಿದ್ದೀವಿ, ಈ ಸ್ಥಿತಿಗೆ ರಕ್ಷಣೆ ಆನಂದವನ್ನು ಕೊಟ್ಟಿದ್ದಾರೆ, ಪಾಪವನ್ನು ಕ್ಷಮಿಸಿದ್ದಾರೆ, ಪರಿಶುದ್ಧ ಮಾರ್ಗವನ್ನು ತೋರಿಸಿದ್ದಾರೆ, ಪರಲೋಕ ರಾಜ್ಯ ದಾರಿ ತೋರಿಸಿದ್ದಾರೆ. ಈ ಲೋಕ ಯಾತ್ರೆ ಮುಗಿಸಿದ ಮೇಲೆ ಪರಲೋಕ ರಾಜ್ಯದಲ್ಲಿ ದೇವ್ರ ಜೊತೆ ಇರ್ತೀವಿ.
ಅದನ್ನು ನಾವು ನೆನೆಸ್ಕೊಂತ ಯಾವ ರೀತಿಯಲ್ಲಿದ್ವಿ ಅವ್ರನ್ನ ದೇವ್ರನ್ನ ಸ್ತುತಿ ಮಾಡಬೇಕು, thanks ಹೇಳಬೇಕು. ಈ ಸ್ಥಿತಿಯಲ್ಲಿದ್ದದ್ದು ನನ್ನನ್ನು ಬಿಡುಗಡೆ ಮಾಡಿ ನಿನ್ನ ರಾಜ್ಯ ಸನ್ನಿಧಿಯಲ್ಲಿ ನನ್ನ ಕರ್ಕೊಂಡು ನಿನ್ನ ಮಗನಾಗಿ ಮಾರ್ಪಡಿಸಿ, ಮಗನಾಗಿರೋದಕ್ಕೆ ಯೋಗ್ಯತೆ ಇಲ್ಲ, ಆದರೆ ಎಷ್ಟು ದೊಡ್ಡ ಪಾಪದಲ್ಲಿದ್ದರೂ ಪಾಪವನ್ನು ಕ್ಷಮಿಸಿದ್ರಿ, ಅದನ್ನು ನೆನೆಸಿ ಅವರಿಗೆ ಸ್ತುತಿ ಮಾಡೋದನ್ನು, ಯಾವ ಸ್ಥಿತಿಯಲ್ಲಿದ್ದೀವಿ, ಈಗ ಈ ಸ್ಥಿತಿಗೆ ಬರೋದಕ್ಕೆ ಕಾರಣವೇನಂತೇಳಿ ಈ ದಿನದಲ್ಲಿ ನಾವು ಏನು ಮಾಡಬೇಕು ಅನ್ನೋದು ಹೊಸದಾಗಿ ಮತ್ತೆ ಮಾಡೋದಕ್ಕೆ, ಇದುವರೆಗೂ ಮಾಡಿದ್ದು ದೇವರಿಗೋಸ್ಕರ ಬದುಕಿದ್ದಕ್ಕೆ ಇನ್ನೂ ಹೊಸದಾಗಿ ಇನ್ನೂ ಪರಿವರ್ತನೆ ಹೊಂದಿ ಇನ್ನೂ ಸ್ತುತಿಸುವುದರಲ್ಲಿ, ದೇವರಿಗೆ ಮೆಚ್ಚುಗೆಯಾಗಿ ನಡೆಯೋದರಲ್ಲಿ, ಇನ್ನೂ ನಾವು ಪರಿಶುದ್ಧರಲ್ಲಿ ನೀತಿವಂತರದಲ್ಲಿ ಬೆಳೆಯೋದಕ್ಕೆ ತನ್ನಂತಾನೆ ಒಪ್ಪಿಸಿಕೊಟ್ಟು ದೇವರು ಮಾಡಿದ ಉಪಕಾರವನ್ನು ನೆನೆಸ್ತಾ ಇರಬೇಕು. ಭಾಳ ಜನಗಳು ದೇವರು ಕ್ಷಮಿಸ್ಬಿಟ್ಟ ಪಾಪವನ್ನು ಮತ್ತೆ ಮತ್ತೆ ಹೆಂಗೆ ಕ್ಷಮಿಸ್ತಾರೆ ಏನಂತ ಪ್ರಶ್ನೆಗಳು ಮಾಡ್ಕೊಂಡು ಕುತ್ಕೊಂಡಿರ್ತಾರೆ ಹೊರತು ಅವರು ಕ್ಷಮಿಸಿ ಬಿಟ್ಟುಬಿಟ್ರು ಅಷ್ಟೇ. ಪ್ರಕಟಣೆಯಲ್ಲಿ ಹೇಳುತ್ತದೆ, ಯೇಸುವಿನ ರಕ್ತದಲ್ಲಿ ಒಂದು ಸಲ ಆ ಪಾಪವನ್ನು ತೊಳೆದ ಮೇಲೆ ಅವ್ರ ಯೋಚನೆಯಲ್ಲಿ ಇರೋದಿಲ್ಲಂತೆ. ನಾ ಜಡ್ಜ್ಮೆಂಟ್ ಮೇಲೆ ಹೋಗಿ ನಿಂತ್ಕೊಂಡಾಗ ಅವ್ರಿಗೆ ಯೋಚನೆ ಬರೋದಿಲ್ಲಂತೆ. ಹಳೆ ಪಾಪಗಳೆಲ್ಲ ತೊಳೆದಿರೋದು ಬೈಬಲೇ ಅಷ್ಟು ಸ್ಪಷ್ಟವಾಗಿ ಮಾತಾಡುತ್ತೆ. ಆದರೆ ಅವ್ರು ಮಾಡಿರೋ ಉಪಕಾರವನ್ನು ನೆನೆಸಬೇಕು. ಆದರೆ ನಾವು ಇವಾಗ ಏನು ಮಾಡ್ತಿದ್ದೀವಿ ಅಂದರೆ, ಅವ್ರು ಮಾಡಿರೋ ಉಪಕಾರಗಳು ಎಷ್ಟು ಮಾಡಿದ್ದಾರೆ, ಇವಾಗ ಈ ಸ್ಥಿತಿಯಲ್ಲಿ ಇರೋದಕ್ಕೆ ದೇವರು ಎಷ್ಟು ಮಟ್ಟಿಗೆ ನಾವು ಪಾಪಗಳು ಮಾಡ್ತಾಯಿದ್ರು, ನೀತಿವಂತರಾಗಿ ಇಲ್ಲದೆ ಹೋದರು, ಈ ಸ್ಥಿತಿಗೆ ನಮ್ಮನ್ನು ತಂದಿದ್ದು ಮುಖ್ಯವಾದದ್ದು ದೇವರು. ಅವ್ರನ್ನ ಸ್ತುತಿಸೋದಾಗಲಿ, ಅವ್ರನ್ನ ನೆನೆಸೋದಾಗಲಿ, ಅವ್ರನ್ನ ಕೊಂಡಾಡೋದಾಗಲಿ, ದಾವೀದನು ಯಾವಾಗಲೂ ದನ ಕಾಯ್ತಾ ಇದ್ದವನ್ನ ಇಷ್ಟು ದೊಡ್ಡ ರಾಜನಾಗಿ ಮಾಡಿದ್ರಂತ ನೆನೆಸ್ತಾ ಇರ್ತಾನೆ. ಲೋಕದಲ್ಲಿ 100 ವರ್ಷ ಬಾಳೋದಕ್ಕಿಂತ ದೇವರ ಆಲಯದಲ್ಲಿ ಒಂದು ದಿನ ಕಳೆಯೋದು ಮೇಲಾದದ್ದಂಥ ಕೀರ್ತನೆಯಲ್ಲಿ ನಾವು ಓದ್ತೀವಿ. ಅಷ್ಟಾಗಿ ದೇವ್ರನ್ನ ಸ್ತುತಿಸಿ ಆರಾಧನೆ ಮಾಡ್ತಾರೆ. ಆ ಸ್ತುತಿ ಕೃಪೆ ನಮ್ಮಲ್ಲಿರಬೇಕೇ ಹೊರತು ನಾವೇನು ಮಾಡ್ತಾ ಇದ್ವಿ, ಸ್ತುತಿ ಮಾಡೋದು ಯಾವ ಸ್ಥಿತಿಯಲ್ಲಿದ್ವಿ ಅದು ಪೂರ್ತಿ ಮರ್ತು ಬಿಟ್ವಿ. ಇನ್ನೂ ಬ್ಲೆಸ್ಸಿಂಗ್ ಬೇಕು ಅಂದ್ಕೊಂಡು ಇನ್ನೂ ಬಲವಂತ ಮಾಡ್ತಾ ಇದ್ವಿ. ಆದರೆ ಅವ್ರ ಪಾಪಗಳನ್ನ ಕ್ಷಮಿಸಿರ್ತಾರೆ, ಅದನ್ನು ಇನ್ನೂ ಯೋಚನೆ ಮಾಡಿಕೊಂಡು ಇನ್ನು ಆತ್ಮಿಕದಲ್ಲಿ ಬೆಳೆದ ಹಾಗೆ ಆ ದೇವರು ಕ್ಷಮಿಸಿ ಅದಕ್ಕೆ ಕ್ಷಮಾಪಣೆ ಕೊಟ್ಟುಬಿಟ್ರು. ಆ ಸೈತಾನ್ ಹೇಳ್ತಾನೆ ಕ್ಷಮಿಸಿಲ್ಲ, ಮತ್ತೆ ತರ್ತಾನೆ ಯೋಚನೆಗಳಲ್ಲಿ, ಏ ಸ್ವಾಮಿ ಒಂದು ಸಲ ಕ್ಷಮಿಸಿದ್ರು ಅಂತೇಳಿ ಹೊಸ ಜೀವನಕ್ಕೆ ಒಪ್ಪಿಸಿಕೊಡೋದು ಬಿಟ್ಟುಬಿಟ್ಟು ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ಆ ರೀತಿ ಮಾಡದ ಹಾಗೆ ಪಾಪಗಳು ಒಂದು ಸಲ ಯೇಸು ರಕ್ತದಲ್ಲಿ ತೊಳೆದ ಮೇಲೆ ಅದು ಯೋಚನೆಗೆ ಬರದ ಹಾಗೆ ಬಂದ್ರೂ ಯೇಸುವಿನ ನಾಮದಲ್ಲಿ ಅದನ್ನು ಎದುರಿಸಿ ನಿಂತು ಅದರಿಂದ ಬಿಡುಗಡೆ ಹೊಂದೋದಕ್ಕೆ ದೇವರು ಕೃಪೆ ಕೊಡಲಿ ನಮ್ಮೆಲ್ಲರಿಗೂ. ಎರಡನೇದಾಗಿ, ದೇವ್ರು ಮಾಡಿರೋ ಉಪಕಾರವನ್ನು ಒಂದು ಸಲನೂ ಮರಿದಾಗೆ ನೆನೆಸ್ತಾ ಆತ್ಮಿಕದಲ್ಲಿ ಬೆಳೆದು ಇನ್ನೂ ಹೊಸ ಹೊಸ, ಇದುವರೆಗೂ ಮಾಡಿದ್ದು ದೇವರಿಗಾಗಿ ಮಾಡಿದ್ದಲ್ಲ, ಇನ್ನೂ ಹೊಸ ಕಾರ್ಯ ಮಾಡೋದಕ್ಕೆ ದೇವ್ರು ಮಾಡಿರೋ ಉಪಕಾರವನ್ನು ನೆನೆಸಿ ಮುಂದಕ್ಕೆ ಹೋಗೋಣ. ದೇವರಿಗೆ ಸ್ತೋತ್ರವಾಗಲಿ. ಪ್ರಾರ್ಥನೆ. ಸುದ್ದಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಪಾಪವನ್ನು ಕ್ಷಮಿಸಿದ್ದೀರಾ, ಮತ್ತೆ ಅದನ್ನೇ ನೆನೆಸ್ತೀವಿ. ಅದನ್ನು ನೆನೆಸಿದಾಗೆ ಕೃಪೆ ಕೊಡ್ರಿ. ಆದರೆ ನೀನು ಎಷ್ಟೋ ಉಪಕಾರ ಮಾಡಿದ್ದೀರಾ. ಪ್ರಾರಂಭದಲ್ಲಿ ಯಾವ ಸ್ಥಿತಿಯಲ್ಲಿ ಇದ್ವಿ, ಈ ಸ್ಥಿತಿಗೆ ಬರೋದಕ್ಕೆ ಮುಖ್ಯ ಕಾರಣ ನೀವು. ಆರೋಗ್ಯ, ಆಯುಸ್ಸು, ಯಾವಾಗಲೂ ಮರಣ ಹೊಂದಿರಬೇಕು, ಯಾವಾಗಲೂ ನಾವು ಚಿನ್ನಾಭಿನ್ನವಾಗಿ ನಮ್ಮ ಕುಟುಂಬಗಳು, ವೈಯಕ್ತಿಕವಾದ ನಾವು ಹೋಗಿರಬೇಕು. ಇದುವರೆಗೂ ತಲೆಯಾಗಿ ನಿಂದಿರಿಸೋದಕ್ಕೆ ಕಾರಣ ನಿನ್ನ ಕೃಪೆ. ನಾವು ಮಾಡಿರೋ ಪಾಪವನ್ನು ತಂದೆ ನೀವು ದಂಡಿಸಿದಿದ್ರೆ ನಾವು ಈ ಭೂಲೋಕದಲ್ಲಿ ಇರೋಕ್ಕಾಗ್ತಿರ್ಲಿಲ್ಲ. ಆದರೆ ಕ್ಷಮಿಸಿದ್ರಿ. ಅದನ್ನೇ ಅಡ್ವಾಂಟೇಜ್ ತೆಗೆದ ಹಾಗೆ ಮತ್ತೆ ನಾವು ಪಾಪ ಮಾಡಿದ ಹಾಗೆ ನೂತನ ಸೃಷ್ಟಿಗೆ ಹೊಸದಾಗಿ ಇನ್ನೂ ಮಾಡಬೇಕಾಗಿರೋ ಕಾರ್ಯಗಳು, ಹಳೆದು ಏನೇ ಮಾಡಿದರೂ ಕೂಡ ಅದನ್ನು ಬಿಟ್ಟು ಇನ್ನೂ ದೇವರಿಗಾಗಿ ಹೊಸದಾಗಿ ಮಾಡೋದಕ್ಕೆ ನಮ್ಮನ್ನು ಒಪ್ಪಿಸಿ ಕೊಡ್ತಾ ಇದ್ದೇವೆ. ನೀನು ಮಾಡಿದ ಉಪಕಾರಕ್ಕೆ ಒಪ್ಪಿಸಿ ಕೊಡ್ತಾ ಇದ್ದೇವೆ. ಪಾಪವನ್ನು ನೆನೆಸಿದಾಗೆ ಕೃಪೆ ಕೊಟ್ಟರೆ ಆಶೀರ್ವದಿಸ್ರಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.